ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇಲ್ಲಿ ಸ್ನೇಹಿತರೆ, ಒಂದು ವಿಶೇಷವಾಗಿ ಹೇಳ್ತೀನಿ. ಇಲ್ಲಿ ಸಾವಯವ ಕೃಷಿ ಅನ್ನೋವಂಥ ಪದ ಬಂದಾಗ ನಾವು ಯಾವ ಥರ ಅಳವಡಿಕೆ ಮಾಡ್ಬೇಕಂತ ಹೇಳಿ ನಾವು ಇಲ್ಲಿ ರೈತರ ಜೊತೆಗೆ ಮಾತಾಡೋಣ. ಅವ್ರು ಹೊಲ್ದಾಗ ಏನೇನು ಹಾಕ್ಕೊಂಡ್ರ, ಗಿಡ ಹಾಕ್ಕೊಂಡ್ರ, ಅದ್ರ ಬಗ್ಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ನಿಂಗಪ್ಪಣ್ಣ.
ನಮಸ್ಕಾರ ನಮಸ್ಕಾರ.
ಈಗ ನೀವು ಹೊಲದಲ್ಲಿ ಏನೋ ಬಿತ್ತೀರಿ, ಏನಿದೆ ಅತ್ತ ಇದು ಎದಕ್ಕೆ, ಆಮೇಲೆ ಯಾಕೆ ಇದನ್ನ ಮಾಡಿದ್ರಿ?
ಹೌದ್ರಿ, ಸಾವಯವ ಕೃಷಿ ಅಂತಾರಲ್ರಿ, ಇದಾರೆ ಸಾವಯವ ಕೃಷಿ ಅಂದ್ರ ಮತ್ತ ಅಂಗಡ್ಯಾಗ ಸಿಗುವಂತ ವಸ್ತು ಅಲ್ಲ ಸಾವಯವ ಕೃಷಿ. ನಾನೇನ್ ರೈತ, ನಮ್ಮ ರೈತರು ಏನಿರ್ತಾರ, ನಮ್ಮಲ್ಲೇ ಸಾವಯವ ಕೃಷಿ, ಸಾವಯವ ಪದಾರ್ಥ ನಮ್ಮಲ್ಲೇ ಐತಿ. ಇದು ಸಾವಯವ ಪದ್ಧತಿ ಒಳಗೆ ಹೋಗ್ಬೇಕಂದ್ರ ಈ ಹಸಿರಲ್ಲಿ ತಪ್ಪಲ ಒಂದೇದು ಮೇನ್ ಇಂಪಾರ್ಟೆಂಟ್ ಅಂತ ಹೇಳ್ತಾರ ತಿಳು ರೈತರು. ನಮ್ಮ ಸ್ವಾಮಿ ಮಠದ ಸ್ವಾಮಿಗಳು ಹೇಳ್ತಾರ, ಶೃಂಗೇರಿ ಮಠದ ಸ್ವಾಮಿಗಳು ಕಾಡಸಿದ್ದೇಶ್ವರ ಅಜ್ಜ ಅವರು. ಇದು ಸೆಣಬ್ರಿ, ಇದು ಆಲ್ರೆಡಿ ಅಲ್ಲ ಈ ಬಾಳಿ ನಾಟಿ ಮಾಡಿ 3 ತಿಂಗಳಾತ್ರಿ.
ಸೆಣಬು.
ಈ ಸೆಣಬುಗಳನ್ನ ನಾನು ಒಂದು ಎಕರೆಕ ಒಂದು 10 ಕೆಜಿ ಸೆಣಬು ಬೀಜ ತೊಗೊಂಬಂದು ಇದನ್ನ ಉಗ್ಗಿ, ನಂದೇನು ಪವರ್ ವಿಡರ್ ಗಾಡಿಲೇ ಇದನ್ನ ರುಟ್ರ ವಿಟ್ರ ಹೊಡೆದು ನೀರು ಬಿಟ್ಟಿನಿ. ಈ ಒಂದು 25 ದಿವಸದ ಐತಿ ಈಗ ಇದು. ಇನ್ನು 25 ದಿವಸ ಆಗಿಂದೆ ಇದನ್ನ ಹೊಳ್ಳಿ ರೂಟ್ರ್ ಒಳಗೆ ರೂಟ್ರ್ ಹೊಡೆದು ಇನ್ನು 25 ದಿವಸಕ್ಕೆ ಇದು ಬರೋಬ್ಬರಿ ಒಂದು 3 ಫೂಟ್ ಎತ್ತರ ಬರ್ತೈತೆ.
ಎಷ್ಟು ಬರ್ತದೆ ಇನ್ನು 25? ಅಂದ್ರೆ ಬೀಜ ಆಗೋದ್ಕಿಂತ ಮುಂಚೆನ
ಬೀಜ ಅಲ್ಲಲ್ಲೇ ಹೂ ಹೊಡಿಬೇಕು, ಮಗ್ಗಿ ಬರೋದ್ರಾಗನ ಇದನ್ನ ನಾನು ಕಟ್ ಮಾಡಿ ಮಲ್ಚಿಂಗ್ ಮಾಡಿ ಭೂಮಿಗೆ ಸೇರಿಸ್ಬಿಡ್ತೀನಿ ರೀ.
ಭೂಮಿ
ಭೂಮಿಗೆ ಸೇರ್ಸಿಂದ ಇದು ಈ ಸರ್ಕಾರಿ ಗೊಬ್ಬರ ತೊಗೊಂಬಂದು ಹಾಕ್ತೀವಲ್ಲ, ಅದು 20 ದಿನ ಟೈಮ್ ತೊಗೋತೈತಿ. ಈ ಹಸಿರಲ್ಲಿ ಗೊಬ್ಬರ ಹಂಗಲ್ರಿ, ಇದು ಸುಮಾರು ಒಂದು 10 ದಿನದಾಗ ಇದು ವರ್ಕ್ ಮಾಡಕ್ಕೆ ಚಾಲು ಮಾಡುತ್ತೆ.
10 ದಿನ.
ಆಮೇಲೆ ಈ ಬೇರ್ ಅದಾವಲ್ಲ, ಈ ಬಾಳೆ ಬೇರ್ ಅದಾವಲ್ಲ, ಇವು ಆ ಬೇರೆ ಈ ಬೇರೆ ಟಚ್ ಆಗುತ್ತೆ ರೀ. ಸರ್ಕಾರಿ ಗೊಬ್ಬರ ಹಾಕಿದ್ರೆ ಆ ಬೇರೆ ಈ ಬೇರೆ ಟಚ್ ಆಗಲಾಗ ಹಚ್ಚಗ ಕಾಣ್ತೈತಿ, ಕರ್ರ ಕಾಣುತ್ತೆ. ಮತ್ತೆ ಹಿಂಗೆ ಈ ಸತ್ತು ಕೋಳಿ ರೋಗ ಬಂದ್ ಕೋಳಿ ಚೆಂಡು ಹಾಕ್ತಾವಲ್ಲ, ಹಂಗೆ ಹಾಕೊಂಡು ಇದು 15 ದಿನ 20 ದಿನ ನೀರು ಬಿಡದ ಇದ್ರು ನನ್ನ ಬಾಳೆ ಬಾಡಿದ್ದು ತೋರ್ಸನ್ರಿ, ಅವ್ರು ಹೇಳ್ದಂಗೆ ಕೇಳ್ತೀನಿ. ಬಾಡಂಗೆ ಇಲ್ಲ, ಒಟ್ಟ ಹೊಲನ ಬಾಡಂಗಿಲ್ಲ. ಇದು ಮಾಡೋದ್ರಿಂದ ಇದ ಸಾವಯವ ಕೃಷಿ ಅಂದ್ರೆ ಇದ ರೀ, ಬರೀ ಸಾವಯವ ಕೃಷಿ, ಆರ್ಗ್ಯಾನಿಕ್. ಈಗ ಹಲವಾರು ಕಂಪ್ನಿ ಅದಾವ. ನಂದು ಆರ್ಗ್ಯಾನಿಕ್ ಫುಲ್ ಪ್ರೊಡಕ್ಷನ್ ಐತ್ರಿ ನಮ್ದು. ಅಲ್ಲಿ ಅವ ರೈತ ಅಷ್ಟು.
ಅಂದ್ರೆ ಇಲ್ಲಿ ಪ್ರಾಡಕ್ಟ್ ಇರೋದು ಬೇಡ, ಇಲ್ಲೇ ನಾವು ಈ ಥರ ನಾವು
ಇಲ್ಲ ಇಲ್ಲ ರೀ, ನಮ್ ಏನಿದ್ರು ನಾವ ಏನ್ ಮಾಡ್ತೀವಿ ಅದ ಸಾವಯವ ಸತ್ಯ ಸಾವಯವ ಕೃಷಿ.
ಈಗ ಈಗ ನೀವು ಈಗ ಸೆಣಬು ಹಾಕ್ಯಂಡ್ರಿ, ಮತ್ತೆ ಇನ್ನೊಂದು ಏನು ಇದಕ್ಕೆ ಬಿಡ್ತೀರಿ ಸೆಣಬು?
ಇದಕ್ಕೆ ಸೆಣಬ ಕಟಿಂಗ್ ಮಾಡಿಂದೆ ಕಂಟಿನ್ಯೂ ಇನ್ನು ಮುಂದೆ ಭಾಳ ಎತ್ತರ ಆದಾಗ ಇದು ಬೆಳೆಗಿಲ್ಲ.
ಅಲ್ರಿ, ಮತ್ತೆ ಯಾವ ಗೊಬ್ಬರ, ಮತ್ತೆ ಯಾವ ಗೊಬ್ಬರ ಅಳವಡಿಸ್ತೀರಿ?
ಇದು ಒಳಗಡೆ ಗೊಬ್ಬರ ಜೀವಾಮೃತ ಒಂದೇ, ಮತ್ತು ಅದೊಂದು ಬಿಟ್ಟಿನಿ.
ಒಂದು ಜೀವಾಮೃತ ಒಂದರೆ, ಇದು ಸೆಣಬು ಅಂದ್ರೆ ಮತ್ತೆ ಸಗಣಿ ಗೊಬ್ಬರ ಹಾಕಿ
ಸಗಣಿ ಗೊಬ್ಬರ ತೊಳಿತಿರ್ತೀವಿ. ನಮಗೆ ಇನ್ನೂ ಸ್ವಲ್ಪ ಗ್ರೋತ್ ಆಗಿ ಬರ್ಬೇಕಂದ್ರೆ ಕೋಳಿ ಗೊಬ್ಬರ ಹಾಕ್ತಿವಿ.
ಕೋಳಿ ಗೊಬ್ಬರ ಅದು ಮೊದ್ಲ ಹಾಕಿ ಏನಾರ ಬಿಡ್ತೀರಾ ಅಥವಾ ಹಿಂದ ಈ ಥರ ಹಾಕ್ತೀರಾ ಕೋಳಿ ಗೊಬ್ಬರ?
ಹೌದು. ಕೆಲವೊಬ್ರು ಹಂಗೂ ಮಾಡ್ತಾರೆ. ಸಾವಯವ ಕೃಷಿ ಮಾಡಂತ ರೈತರು ನಮ್ಮಲ್ಲಿ ಜಗ್ ಮಂದಿ ಅದಾರ. ನಾನೇನೋ ಸ್ವಲ್ಪ ನಿನ್ನ ಒಂದೇ ಪಾಟ್ನಿಗೆ ಈಗಲೇ ಇಷ್ಟು ತುದಿ ಪಾಟ್ನಿಗೆ ಮಟ್ಟ ಏರಿದಂತ ನಮ್ಮಂತ ರೈತರು, ಸಾವಯವ ಕೃಷಿ ಮಾಡಿದಂತ ರೈತರು ನೂರಾರು ಮಂದಿ ಅದಾರ. ಅವ್ರಿಗೆ ನಾ ಅವ್ರಷ್ಟು ಅನುಭವ ನನಗಿಲ್ಲ. ನಾನು ಇವಾಗ ನಿನಗೆ ಏನು ಹಾಕಿಲ್ಲ, ಸುಮ್ಮನೆ ನಾಟಿ ಮಾಡೀನಿ ಈಗ.
ಏನು ಗೊಬ್ಬರ ಇಲ್ಲ.
ಏನು ಗೊಬ್ಬರ ಹಾಕಿಲ್ಲ. ಈಗ ಜೀವಾಮೃತ ಹಾಕಿನ ಒಂದೆರಡು ಸಲ.
ಅಗಿ ನಾಟಿ ಮಾಡಿದ ಒಂದು ತಿಂಗಳಿದ್ದ ಒಂದು ಎರಡು ಸಲ ಜೀವಾಮೃತ ಗಿಡ ಗಿಡಕ್ಕೆ ಕೊಟ್ಟಿನಿ. ಆಮೇಲೆ ನಡುಕ್ ಒಂದು ಸಲ ಕೊಟ್ಟಿನಿ. ಈಗ ಸಣ್ಣ ಎತ್ತರ ಬೆಳೆದಿಂದ ಇದನ್ನ ರೂಟ್ ರೋಡ್ ಮಲ್ಚಿಂಗ್ ಮಾಡಿ ಈಗ ಕಂಟಿನ್ಯೂ ಜೀವಾಮೃತ ಬಿಟ್ಕೊಂಡು ಹೋಗ್ತೀನಿ. ಇದು ಸಣ್ಣ ಬಾಳೆ. ನೆಕ್ಸ್ಟ್ ಪಕ್ಕಕ್ಕೆ ದೊಡ್ಡ ಬಾಳೆ ಐತ್ರಿ. ನೀವು ನೋಡೋದಿರತ್ತೆ, ಸರ್ಕಾರಿ ಗೊಬ್ಬರ ಹಾಕಿ ಬೆಳೆಸಿದವ್ರು ಮೊನ್ನೆ ಹಂಸಾಗರ ಅಲ್ಲಿ ಇಲ್ಲಿ ನನ್ನ ಹೊಲಕ್ಕೆ ಹಲವಾರು ಒಂದು 10-15 ಮಂದಿ ರೈತರು ಬಂದು ನೋಡಿ ನೋಡಿ ಹೋಗ್ಯಾರ. 14 ಚಿಪ್ಪಿನ ಮಟ್ಟ ನಂದು ಗೊನ್ನಿ ಬಂದತೆ. ಈಗ ಅದು ಏಲಕ್ಕಿ ಬಾಳೆ 14 ಚಿಪ್, 10ರಿಂದ 14 ಚಿಪ್ಪಿನ ಮಟ್ಟ ಗೊನಿ ಬಂದೈತಿ. ಅಣ್ಣ, ನಮಗೆ ಏನು ಬೇಕು ಅದನ್ನ ಹಾಕಿ ಬೆಳೆಸೀವಿ, ನಮಗೆ ಎಂಟು ಚಿಪ್ ಇಲ್ಲ, ಇಟ್ಟಿಟ್ಟು ಅದು ಗೊನಿ ಅಂತಂತ ಹೇಳಿ ನೋಡ್ಕೊಂಡು ನಾನು ಭಾಳ ಖುಷಿ ಪಟ್ಟು ಹೋಗ್ಯಾರ. ನೀವು ಅದನ್ನ ನೋಡ್ತಿರ್ತಾರೆ. ನೆಕ್ಸ್ಟ್ ಇದು ಸಾವಯವ ಕೃಷಿ ಮಾಡ್ಬೇಕಂದ್ರೆ ನಮ್ಮ ಹೊಲ ಕಸ ಬೇಕು, ಕಸದಿಂದ ರಸ ಮಾಡ್ಬೇಕು.
ಕಸದಿಂದ ಹೊಲ್ದಾಗ ಕಸ ಹಾಕ್ಬೇಕು, ಕಸದಿಂದ ರಸ.
ರಸ ಮಾಡ್ಬೇಕು ಅಂದಾಗ ಮಾತ್ರ ನಾವು ಎಂದಾದ್ರೂ ನಾವು ಬೆಳಕ್. ಆಮೇಲೆ ಇನ್ನು ನೋಡ್ರಿ, ನಾನು ಸಿಂಗಲ್ ಬೆಳೆ ಎಂದೂ ಮಾಡೇ ಇಲ್ಲ. ಇದ್ರ ಈ ಗಂಧ ಸಿರಿಗಂಧ ಗಿಡ ಅದಾವ, ಅದು ಎಲೆ ಉದುರಿ ಅದು ಎಷ್ಟು ಕೆಲಸ ಮಾಡುತ್ತೆ ಅನ್ನೋದು ಅದಕ್ಕೆ ಬೆಲೆ ಕಟ್ಟುವಷ್ಟು ಆಗ್ಲಾರ್ದಂಥ ಕೆಲಸ ಮಾಡುತ್ತೆ. ಅದು ಆದಾಯ ಮುಂದೆ ನನಗೆ ಬೇಕಾಗಿಲ್ಲ. ಅದು ಆದಾಯ ಅದು ಬರ್ತೋ ಬಿಡುತ್ತೆ.
ಮತ್ತು ಇದ್ರಾಗ ಗಿಡ ಪಕ್ಷಿ ಬಂದು ಕೂಡ್ತಾವು,
ಕುಂದಿರ್ತಾವ ಅದು. ಆಮೇಲೆ ಎಲ್ಲ ಪಕ್ಷಿ ಬಂದು ಕುಂದಿರ್ತಾವ.
ಗೊಬ್ಬರ ಬರುತ್ತೆ.
ಎಲ್ಲಾರ ಒಂದು ಕೀಡಿ, ರೈತಗೆ ಬೇಕಾದ ಕೀಡಿನ ಯಾವ ಪಕ್ಷಿನೂ ತಿನ್ನಂಗಿಲ್ಲ.
ಹ್ಞೂ ಹ್ಞೂ
ಗೆದ್ಲಿ ಹುಳ ನೆಲದಾಗ ಗೆಬ್ರಿ ಪಕ್ಷಿ ತಿನ್ನಕ್ ಆಗಲ್ಲ.
ಆಗಲ್ಲ ಆಗಲ್ಲ.
ಆಮೇಲೆ ಎರೆಹುಳ ಗೆಬ್ರಿ ಪಕ್ಷಿ ತಿನ್ನಕ್ ಆಗಲ್ಲ. ನಮ್ಮನ್ನೇನು ಹಾನಿ ಮಾಡಕ್ ಬಂತ ಶತ್ರುಗಳು ಬ್ರಿಟಿಷರು, ಕೀಡಿ ಕೀಡಿ ಅಂದ್ರೆ ಬ್ರಿಟಿಷರ್ ಇದ್ದಂಗ ಸುಳ ಮಕ್ಕಳು ನಮ್ಮನ್ನ ಹಾಳು ಮಾಡಕ್ ಬಂದಿದ್ರಲ್ಲ, ಹಂಗ ಈ ಕೀಡಿ ಅವ್ನ್ ಬಂದ ಬ್ರಿಟಿಷರ್ನ ಬಾಂಬ್ ಹಾಕಿ ಕೊಲ್ಲ ಅಂತ ಪಕ್ಷಿಗಳು ನಮ್ಮ ಹೊಲ್ದಾಗ ಬರ್ತಾವ ನೋಡ್ರಿ, ಬರ್ತಾವ.
ಬರ್ತಾವೆ. ಒಟ್ಟಾರೆ ಸಾವಯವ ಕೃಷಿ ಮಾಡೋದ್ರಿಂದ ಪ್ರತಿ ಪರಿಸರ ಅಂದ್ರೆ ಪಕ್ಷಿ ಪ್ರಾಣಿ ಎಲ್ಲವೂ ನಮಗೆ ಸಪೋರ್ಟ್ ಮಾಡ್ತಾವೆ ಅಂತ ಹೇಳ್ತೀರಿ ನೀವು.
ಒಬ್ಬ ಅದು ಒಂದ್ರಿ. ಎರಡನೇದು ಇದ್ರಾಗ ನಾ ಈ ಹಿಂದೆ ಇದು ಟಮಾಟಿ ಗಿಡ ಅದಾವ್ರಿ, ಇಲ್ಲಿ ಟಮಾಟಿ ಬೆಳ್ದೀನಿ ಇದ್ರಾಗ. ಇದ್ರಾಗ ಇದು ಕೂಡ ಇಲ್ಲೇ ಇರ್ತೈತೆ ಎಲ್ಲ ಸೊಪ್ಪು ಒಣಗೆಲ್ಲ. ಇದು ಟಮಾಟಿ ಹಿಂಗೆಲ್ಲ ಇಲ್ಲ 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 ಎಲ್ಲ ಇಲ್ಲ, ಮಲ್ಚಿಂಗ್ ಟೈಪ್ ಎಲ್ಲ ಇಲ್ಲೇ ಮಾಡ್ತಾರೆ.
ಅಂದ್ರೆ ಇದು ಯಾವ್ದು ಇಲ್ಲೇ ಮಲ್ಚಿಂಗ್ ಟೈಪ್ ಮಾಡ್ತಾರೆ. ಅಂದ್ರೆ ಮತ್ತೆ ಕಸನೇ ಬರಾಗಿಲ್ಲ ಅದು, ಮತ್ತೆ ಅದು ಗೊಬ್ಬರನೂ ಆಗಲ್ಲ.
ಗೊಬ್ಬರನ ಆಗತ್ತೆ ಎಲ್ಲ. ಒಟ್ಟು ಕಸನ್ ಮಾತ್ರ ಕೀಳಾಗಿ ನೋಡಿ ಕಡ್ಡಿ ಕೆರೆದು ಬೆಂಕಿ ಹಚ್ಚಿರ್ ನಮ್ಮನ್ನ ಒಂದಿನ ಬೆಂಕಿ ಹಚ್ಚತ್ತೆ ನಮಗೆ ಭೂಮಿ ಅದ. ಎಂದೂ ಸುಡಬಾರ್ದ್ರಿ ಕಸನ, ಅದ ಮೇನ್ ಮನುಷ್ಯನಿಗೆ, ಅದ ಮೇನ್. ಅದನ್ನ ಒಟ್ಟು ಸುಡಬಾರ್ದು.
ಯಾವುದನ್ನ ಬೆಂಕಿ ಸುಡಬಾರ್ದು, ಯಾವ ತ್ಯಾಜ್ಯ ಇರಲಿ, ಕೃಷಿ ತ್ಯಾಜ್ಯ
ಬೇಕಾದಿರ್ಲಿ ನಿನ್ನ ಮಂದಿ ಹೊಲ್ದಾಗ ಯಾರ ಒಬ್ಬ ಅಗ್ನಾಡಿ ಸುಡ್ತಿರ್ತಾರಲ್ಲ, ಅವ್ನ ಕೈ ಮುಗಿದು ಯಪ್ಪ ತಡಿ ಅಮ್ರಿ ಅದನ್ನ ಯಾಕೆ ಸುಡ್ತಿ ಅಂತ ತೊಗೊಂಬಂದು ಹಾಕಿ ನನ್ನ ಹೊಲ್ದಾಗ. ನಾನು ಮಾತ್ರ ನನ್ನ ಹೊಲ್ದಾಗ ತೊಗೊಂಡೋಗಿ ಹೊರಗೆ ಹೋಗಂಗಿಲ್ಲ.
ಅದ ಇದೇ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಸಾವಯವ ಕೃಷಿ.
ಹೌದಾ, ಸಾವಯವ ಕೃಷಿ ಅಂದ್ರೆ ಅಂಗಡಿಯಾಗ ತಂದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಪ್ರಚಾರ ಮಾಡ್ತಿರ್ತಾರ. ಅದಲ್ರಿ ಸಾವಯವ ಕೃಷಿ. ನಮ್ಮ ದನ ಕಟ್ಟಿ ನಮ್ಮ ಹೊಲ್ದಾಗ ಹಾಕ್ಯಂಡ್ ಮಾಡೋದು ನಿಜವಾದ ಸಾವಯವ ಕೃಷಿ.
ಸ್ನೇಹಿತರೆ, ಅಂಗಡಿಯಾಗಿದ್ದ ತಂದು ಮಾಡೋದು ಸಾವಯವ ಕೃಷಿ ಅಲ್ಲ. ಅಂದ್ರೆ ನಾವು ಅಂಗಡಿಯಾಗ ಹೋಗಿ ತಂದು ಯಾವ್ದೋ ಅಂತ ಹೇಳ್ತಾರ, ಈ ಥರ ಸ್ಪ್ರೇ ಮಾಡಿ ಖರ್ಚು ಮಾಡ್ತೀವಿ, ಅದು ಸಾವಯವ ಅಲ್ಲ.
ಆರ್ಗ್ಯಾನಿಕ್ ಅಂತ ಹೇಳ್ಕೊಡ್ತಾರೆ.
ಇದು ನಾವು ಸಾವಯವ, ನಾವೇ ಸ್ವತಃ ಸೆಣಬು ಹಾಕಬೇಕು, ಈ ಥರ ನಮ್ಮ ಕೃಷಿ ತ್ಯಾಜ್ಯವನ್ನು ಮಲ್ಚಿಂಗ್ ಮಾಡ್ಕೋಬೇಕು. ನಮ್ಮಲ್ಲೇ ಗೋ ಜಲಾಮೃತ ಆಯ್ತು, ಗೋಕೃಪಾಮೃತ ಆಯ್ತು, ಇವನ್ನೆಲ್ಲ ಬಳಸ್ಕೊಂಡು ನಮ್ಮಲ್ಲಿರುವ ಸಗಣಿ ಗೊಬ್ಬರನ ಬಳಸ್ಕೊಂಡು ನಾವು ಮಾಡೋದೇ ಒಂದು ಸಾವಯವ ಕೃಷಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ರೈತರು. ನಮ್ಮ ರೈತರ ಈ ಮಾಹಿತಿಗೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.